ಪ್ರಿಯ ಸ್ನೇಹಿತರೆ, Inspire Educationಗೆ ಸ್ವಾಗತ. ಪರೀಕ್ಷೆಯ ದಿನ ಹತ್ತಿರವಿರುವಾಗ ನಿಮ್ಮ ಸಿದ್ಧತೆ ಹೀಗಿರಲಿ. ಈ ಅಂಶವನ್ನು ಇಟ್ಕೊಂಡು ಈ ವಿಡಿಯೋವನ್ನು ತಮ್ಮಲ್ಲಿ ತಂದಿದ್ದೇನೆ. ಮೊದಲನೇದಾಗಿ ಪರೀಕ್ಷೆಯ ಸಿದ್ಧತೆ. ಪರೀಕ್ಷೆಗೆ ಹತ್ತಿರವಾದ ದಿನ ಸಿದ್ಧತೆಯು ಉತ್ತಮವಾಗಿದ್ದರೆ ಫಲಿತಾಂಶ ಇನ್ನಷ್ಟು ಉತ್ತಮವಾಗಿರುತ್ತದೆ. ಹೀಗಾಗಿ ಕೊನೆಯ ಸ್ವರೂಪದ ಸಿದ್ಧತೆ ಪರಿಣಾಮಕಾರಿಯಾಗಿದ್ದರೆ ಚೆನ್ನ. ಈ ಸಿದ್ಧತೆಗೆ ಕೆಲವೊಂದಿಷ್ಟು ಟಿಪ್ಸನ್ನು ನೋಡೋಣ. ಮೊದಲನೇದಾಗಿ ವಿಷಯದ ಆದ್ಯತೆ. ಇಷ್ಟು ದಿನ ಓದಿನಲ್ಲಿ ಯಾವ ವಿಷಯಕ್ಕೆ ಆದ್ಯತೆ ನೀಡಬೇಕೆಂಬ ಅಂದಾಜು ನಿಮಗಾಗಿರುತ್ತದೆ. ಪರೀಕ್ಷೆಯಲ್ಲಿ ಪ್ರಮುಖವಾಗಿ ಬರುವಂತಹ ಇಂತಹ ವಿಷಯಗಳಿಗೆ ಕಡೆಯ ಹಂತದ ಸಿದ್ಧತೆ ವೇಳೆಯೂ ಮಹತ್ವ ನೀಡಿ. ವಿಷಯದ ಆದ್ಯತೆಯನ್ನು ಅರಿಯಲು ಸಿಲೆಬಸ್ಸನ್ನು ರಿವ್ಯೂ ಮಾಡಿ. ಪರೀಕ್ಷೆಯ ದಿನ ಹತ್ತಿರ ಇರುವಾಗ ಸಿದ್ಧತೆ ಉತ್ತಮವಾಗಿದ್ದರೆ ಫಲಿತಾಂಶ ತುಂಬ ಚೆನ್ನಾಗಿ ಬರುತ್ತದೆ. ಹಾಗಾಗಿ ಸರಿಯಾದ ಸ್ಟಡಿ ಪ್ಲ್ಯಾನನ್ನು ಮಾಡಿಕೊಂಡು ಯಾವ ವಿಷಯಕ್ಕೆ ಎಷ್ಟು ಗಂಟೆ ಸಮಯ ಕೊಟ್ಟು ಓದಬೇಕು ಅನ್ನೋದನ್ನು ಮಾಡಿಕೊಂಡರೆ ನಮಗೆ ಉತ್ತಮ ಫಲಿತಾಂಶ ಬರಲು ಸಹಾಯಕವಾಗುತ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳ ಅಭ್ಯಾಸ. ಪರೀಕ್ಷೆಗೆ ಅಚ್ಚುಕಟ್ಟಾಗಿ ಸಿದ್ಧರಾಗಲು, ಪರೀಕ್ಷೆಯ ಮಾದರಿಗೆ ನಿಮ್ಮನ್ನು ಚಿರಪರಿಚಿತವನ್ನಾಗಿಸಲು ಹಳೆಯ ಪ್ರಶ್ನೆ ಪತ್ರಿಕೆಗಳ ಅಭ್ಯಾಸ ಮಾಡಿರಿ. ಇದರಿಂದ ಯಾವ ರೀತಿಯ ಪ್ರಶ್ನೆಗಳು ಇರಬಹುದು ಎಂಬುದನ್ನು ಅಂದಾಜು ನಿಮಗೆ ಸಿಗುತ್ತದೆ. ಈ ಅಭ್ಯಾಸದಲ್ಲಿ ನೀವು ಸಮಯ ನಿಗದಿ ಮಾಡಿರಿ, ಅದರ ಪ್ರಕಾರ ಹಳೆಯ ಪ್ರಶ್ನೆ ಪತ್ರಿಕೆಗಳ ಅಭ್ಯಾಸ ಮಾಡಿರಿ. ಗ್ರೂಪ್ ಸ್ಟಡಿ. ಗ್ರೂಪ್ ಸ್ಟಡಿ ಕೂಡ ಪರಿಣಾಮಕಾರಿ ಅಭ್ಯಾಸದ ಕ್ರಮಗಳಲ್ಲಿ ಒಂದು. ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚೆ ನಡೆಸಿ, ಪ್ರಮುಖ ವಿಷಯಗಳ ಬಗ್ಗೆ ಕ್ವಿಜ್ ಮೂಲಕ ಅಭ್ಯಾಸಿಸಿ. ಮತ್ತೊಬ್ಬರಿಗೆ ಕಲಿಸಿಕೊಡುವುದು ಕೂಡ ಪರೀಕ್ಷೆಯ ಸಿದ್ಧತೆಗೆ ಉತ್ತಮ ಕ್ರಮಗಳಲ್ಲಿ ಒಂದು. ಇದು ಜ್ಞಾನದ ವೃದ್ಧಿಗೆ ಸಹಾಯಕ. ಇನ್ನು ನೋಟ್ಸ್ಗಳ ಸಾರಾಂಶ. ನಿಮ್ಮ ನೋಟ್ಸನ್ನು ಸಣ್ಣ ಸಾರಾಂಶದ ಭಾಗವಾಗಿ ಅಥವಾ ಮೈಂಡ್ ಮ್ಯಾಪ್ ಆಗಿ ಪರಿವರ್ತಿಸಿ. ಇದು ಓದಿದ ವಿಷಯಗಳ ಪುನರ್ಮನನ ಮಾಡಿಕೊಳ್ಳಲು, ಪುನರಭ್ಯಾಸ ಮತ್ತು ಮರುಪರಿಶೀಲನೆಯನ್ನು ಸುಲಭವಾಗಿಸಲು ಸಹಾಯ ಮಾಡುತ್ತದೆ. ಆರೋಗ್ಯಕರ ಆಹಾರ ಮತ್ತು ನೀರು. ಪೌಷ್ಟಿಕಾಂಶಯುಕ್ತ ಆಹಾರ ಸೇವನೆ ಹಾಗೂ ಜಲಸಂಚಯನ ಏಕಾಗ್ರತೆ ಹೆಚ್ಚಿಸಲು ಮತ್ತು ಅರಿವಿನ ಉತ್ತಮ ಕಾರ್ಯನಿರ್ವಹಣೆಗೆ ಸಹಾಯ ಮಾಡುತ್ತದೆ. ಜಂಕ್ ಫುಡ್ಗಳನ್ನು ಮತ್ತು ಸಕ್ಕರೆಯುಕ್ತ ಆಹಾರಗಳನ್ನು ತಪ್ಪಿಸಿ.
ಓದಿನ ಅವಧಿಯುದ್ದಕ್ಕೂ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಸೇವಿಸಿ. ಇದು ನಿಮ್ಮನ್ನು ನಿಮ್ಮನ್ನು ಒತ್ತಡದಿಂದ ಮುಕ್ತವನ್ನಾಗಿಸುತ್ತದೆ. ಸರಿಯಾದ ನಿದ್ದೆ. ಓದುವ ಒತ್ತಡ, ಕಡೆಯ ಕ್ಷಣದ ಓದಿನ ಸಂದರ್ಭದಲ್ಲಿ ನಿದ್ದೆಯ ನಿರ್ಲಕ್ಷ್ಯ ಮಾಡಬೇಡಿ. ಗುಣಮಟ್ಟದ ನಿದ್ದೆಗೆ ಆದ್ಯತೆ ನೀಡಲು ಶಿಸ್ತಿನ ನಿದ್ದೆಯ ಚಕ್ರವನ್ನು ಪಾಲಿಸಿ. ಇದು ಪರೀಕ್ಷೆಯ ವೇಳೆ ಏಕಾಗ್ರತೆ ಹೆಚ್ಚಿಸಲು ಸಹಾಯಕ. ಜೊತೆಗೆ ಡಿಜಿಟಲ್ ಡಿವೈಸ್ಗಳ ಬಳಕೆಯ ಮಿತಿ ಹಾಕಿ. ಅತಿಯಾದ ಸ್ಕ್ರೀನ್ ಟೈಮ್ ನಿದ್ದೆಗೆ ಅಡ್ಡಿಯಾಗಬಹುದು. ಬ್ರೇಕ್ ತೆಗೆದುಕೊಳ್ಳಲು ಮರೆಯಬೇಡಿ. ನೀವು ಕಡೆಯ ಹಂತದ ಸಿದ್ಧತೆಯಲ್ಲಿದ್ದೀರಿ ನಿಜ, ಆದರೆ ಓದು ಮಾನಸಿಕ ಒತ್ತಡಕ್ಕೆ ಕಾರಣವಾಗದೇ ಇರಲಿ. ಇದಕ್ಕಾಗಿ ಓದಿನ ನಡುವೆ ಸಣ್ಣ ಸಣ್ಣ ಬ್ರೇಕ್ಗಳನ್ನು ತೆಗೆದುಕೊಳ್ಳಿ. ಸಣ್ಣ ಬ್ರೇಕ್ಗಳು ಮೆದುಳಿಗೆ ಚೈತನ್ಯವನ್ನು ತುಂಬಲು ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ಮೂವತ್ತೈದು ನಿಮಿಷಕ್ಕೆ ಒಮ್ಮೆ ಐದು ನಿಮಿಷಗಳ ಕಾಲ ಬ್ರೇಕನ್ನು ತೆಗೆದುಕೊಂಡು ಮತ್ತೆ ಓದಲು ಕೂಡಿ. ಸೊ ಇದು ನಿಮಗೆ ಉತ್ತಮವಾದಂತಹ ಫಲಿತಾಂಶಕ್ಕೆ ಸಹಾಯಕ. ಸೊ ಇವೆಲ್ಲ ಟಿಪ್ಸ್ಗಳನ್ನು ನೀವು ಬಳಕೆ ಮಾಡಿ ಸ್ಟಡಿ ಪ್ಲ್ಯಾನನ್ನು ಮಾಡಿಕೊಂಡು ಓದಿದ್ದೇ ಆದರೆ ನಿಮಗೆ ಉತ್ತಮ ಫಲಿತಾಂಶ ಬರಲು ನಿಶ್ಚಿತ. ಯಾರೆಲ್ಲ ಪರೀಕ್ಷೆಯ ಸಿದ್ಧತೆಗೆ ಇರುವರೋ ಅವರಿಗೆಲ್ಲ ಆಲ್ the best ಹೇಳುತ್ತಾ, ಸೊ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸ್ಟಡಿ ಟಿಪ್ಸ್ನೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.